ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ತಮಿಳುನಾಡಿನ ತಿರುವರೂರ್ನ ಸಂಗೀತ. ನಾನು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಭಗವದ್ ಧರ್ಮದ ಭಾಗವಾಗಿದ್ದೇನೆ. ನನಗಾದ ಒಂದು ಅದ್ಭುತವಾದ ಆರೋಗ್ಯದ ಪವಾಡವನ್ನು ನಾನು ಹಂಚಿಕೊಳ್ಳುತ್ತಿದ್ದೇನೆ. ಕೆಲವು ವರ್ಷಗಳ ಹಿಂದೆ ನಾನು ಇದ್ದಕ್ಕಿದ್ದಂತೆ ಖಿನ್ನತೆಗೆ ಒಳಗಾದೆ ಮತ್ತು ನಾನು ಖಿನ್ನತೆಗೆ ಒಳಗಾಗಿದ್ದೇನೆ ಎಂಬುದನ್ನು ಕೂಡ ನಾನು ಅರಿತುಕೊಳ್ಳಲಿಲ್ಲ. ದಿನಗಳು ಕಳೆದಂತೆ ನನ್ನ ಸ್ಥಿತಿ ಬಿಗಡಾಯಿಸತೊಡಗಿತ್ತು. ನಾವು ನಾಗಪಟ್ಟಣಂ, ತಿರುವಾರೂರ್ ಮತ್ತು ತಂಜಾವೂರಿನಲ್ಲಿ ವೈದ್ಯರುಗಳೊಂದಿಗೆ ಸಮಾಲೋಚಿಸಿದೆವು. ನಾನು ಒಂದು ವರ್ಷ ತಂಜಾವೂರಿನಲ್ಲಿ ಚಿಕಿತ್ಸೆಯನ್ನು ಪಡೆದೆ ಮತ್ತು ಔಷಧಿಗಳಿಂದಾಗಿ ನಾನು ಯಾವುದೇ ಕೆಲಸ ಮಾಡಲು ಸಾಧ್ಯವಾಗದೆ ಹಾಸಿಗೆ ಹಿಡಿದೆ ಮತ್ತು ಯಾವಾಗಲೂ ಮಂಪರನ್ನು ಅನುಭವಿಸುತ್ತಿದ್ದೆ. ಕೆಲ ಸಮಯದ ನಂತರ ನನಗೆ ಹೊಟ್ಟೆನೋವು ಬಂದಿದ್ದರಿಂದ ನಾನು ತಪಾಸಣೆಗೆ ಹೋದೆ. ವೈದ್ಯರು ಖಿನ್ನತೆಗೆ ತೆಗೆದುಕೊಂಡ ಹೆಚ್ಚಿನ ಡೋಸ್ ಔಷಧಿಗಳಿಂದಾಗಿ ಉಂಟಾದ ಅಡ್ಡ ಪರಿಣಾಮದ ಫಲವಾಗಿ ಕರುಳಿನಲ್ಲಿ ತಡೆ ಇರುವುದಾಗಿ ತಿಳಿಸಿದರು. ಕೂಡಲೇ ಶಸ್ತ್ರಚಿಕಿತ್ಸೆಗೆ ಸಿದ್ಧಗೊಳಿಸಲಾಯಿತು. ಶಸ್ತ್ರಚಿಕಿತ್ಸೆಯೇ ಶ್ರೀ ಪರಂಜ್ಯೋತಿಯ ಒಂದು ಪವಾಡವಾಗಿತ್ತು ಮತ್ತು ನಾನು ರಕ್ಷಿಸಲ್ಪಟ್ಟೆ. ಶಸ್ತ್ರಚಿಕಿತ್ಸೆಯ ನಂತರ ನನಗೆ ಮಲಗಲು ಸಾಧ್ಯವಾಗುವಂತೆ ಕೇವಲ ಒಂದೇ ಒಂದು ಔಷಧಿಯನ್ನು ಕೊಡಲಾಯಿತು. ದೀಕ್ಷಾ ದರ್ಶನದ ನಂತರ ನಾನು ಆ ಒಂದು ಔಷಧಿಯನ್ನೂ ಕೂಡ ನಿಲ್ಲಿಸಿದೆ ಮತ್ತು ನಾನು ಸಾಮಾನ್ಯವಾದ ನಿದ್ರೆಯನ್ನು ಹೊಂದುತ್ತಿದ್ದೇನೆ. ನಾನು ಈಗ ಚುರುಕಾಗಿದ್ದೇನೆ ಮತ್ತು ದೈನಂದಿನ ಕೆಲಸಗಳನ್ನು ಮಾಡುತ್ತಾ ಎಂ I V G ಕಾರ್ಯಕ್ರಮಗಳು ಮತ್ತು ಪೂಜೆಗಳಿಗಾಗಿ ಸೇವೆಯನ್ನು ಮಾಡುತ್ತಿದ್ದೇನೆ. ನನಗೆ ಇನ್ನೊಂದು ಜನ್ಮವನ್ನು ಕೊಟ್ಟಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಗೆ ನನ್ನ ಅಪಾರ ಕೃತಜ್ಞತೆಗಳು. ಎಂದೆಂದೂ ಶ್ರೀ ಪರಂಜ್ಯೋತಿಯ ಪಾದ ಕಮಲಗಳ ಬಳಿ ಇರಲು ಬಯಸುತ್ತೇನೆ.